ಸಮಿತಿಗೆ, ಯರಗೇರಾ ತಾಲೂಕು ರಚನೆ ಹೋರಾಟ ಸಮಿತಿಗೆ, ಯರಗೇರಾ ಹೋಬಳಿಯನ್ನು ತಾಲೂಕು ರಚನೆ ಸ- ತಾಲೂಕು ಘೋಷಣೆ ಮಾಡಲೇಬೇಕು. ಯರಗೇರಾ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಯರಗೇರಾ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
ಯರಗೇರ ಗ್ರಾಮನ ಇವತ್ತು ತಾಲೂಕ್ ಮಾಡಕ್ಕೆ ರಾಯಚೂರು ಸುತ್ತಮುತ್ತ ಹಳ್ಳಿ, ಹೋಬಳಿ, ಗ್ರಾಮದಿಂದ ಎಲ್ಲರೂ ಜನರು ಬಂದಿದ್ದಾರೆ. ಇವರಿಗೆ ನಾನು ಬೆಂಬಲವಾಗಿ ನಿಂತಿದ್ದೀನಿ. ಕಲಾವಿದೆಯಾಗಿ, ಸಮಾಜ ಸೇವಕಿಯಾಗಿ ನಾನು ಕೂಡ ಬೆಂಬಲವಾಗಿ ನಿಂತಿದ್ದೀನಿ. ಅವ್ರು ಯಾವತ್ತು ಕರೆದ್ರು ನಾನು ಇವ್ರಿಗೆ ಬೆಂಬಲವಾಗಿ ನಿಂತಿರ್ತೀನಿ. ಗ್ರಾಮ ಇವತ್ತು ತಾಲೂಕಾದ್ರೆ ಎಲ್ಲ ರೀತಿಯಿಂದನೂ ಅವ್ರಿಗೆ ಹೆಲ್ಪ್ ಆಗುತ್ತೆ. ಫಸ್ಟು ಶಿಕ್ಷಣವಾಗಿ ಹೆಲ್ಪ್ ಆಗುತ್ತೆ. ಶಿಕ್ಷಣ ಒಂದು ಹೆಲ್ಪ್ ಆಯಿತು ಅಂದಿಸೇನೆ ಅಲ್ಲಿ ಆಟೋಮೆಟಿಕ್ ಆಗಿ ಕಾಲೇಜು, ಸ್ಕೂಲ್ಸು, ಹಾಸ್ಪಿಟಲ್ಸು ಎಲ್ಲ ಬರುತ್ತೆ. ಸೊ ಅದು ಒಂದು ಇಂಪ್ರೂವ್ ಆಗಿದ ತಕ್ಷಣನೇ ಆರ್ಥಿಕವಾಗಿ ಇಂಪ್ರೂವ್ ಆಗುತ್ತೆ.
ಯರಗೇರಾ ಗ್ರಾಮದ ಮಾರ್ಟಿನ್ ಮಾರ್ಟಿನ್ ಸಹ ನಮ್ಮ ಯರಗೇರಾ ತಾಲೂಕಾ ಹೋರಾಟ ಸಮಿತಿಯ ಪರವಾಗಿ ತಾವು ಸಹ ಒಂದೆರಡು ಮಾತಾಡ್ಬೇಕಂತ ವೇದಿಕೆಗೆ ಬರಬೇಕು ದಯಮಾಡಿ.
ಆರ್ಥಿಕವಾಗಿ ಇಂಪ್ರೂವ್ ಆದರೆ ಧಾರ್ಮಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯೂ ಇಂಪ್ರೂವ್ ಆಗುತ್ತೆ ಅನ್ನೋದು ನನ್ನ ಆ, ಅನ್ಸುತ್ತೆ, ನನ್ನ ಭಾವನೆ.
ಮಾರ್ಟಿನ್, ಯರಗೇರಾ ಮುಕ್ತಿ ಮಾರ್ಟಿನ್ ವೇದಿಕೆಗೆ ಬರಬೇಕು.
ಇವರು ಕೂಗು ಆದಷ್ಟು ಬೇಗ ಸರ್ಕಾರಕ್ಕೆ, ಸರ್ಕಾರ ಕಣ್ಣಿಗೂ ಕಾಣಿಸ್ಲಿ, ಸರ್ಕಾರ ಕಿವಿನೂ ಸ್ವಲ್ಪ ಬೇಗ ಓಪನ್ ಆಗಲಿ ಅಂತ ನಾನು ಇದರಿಂದ ಕೇಳ್ಕೊತೀನಿ. Thank you.